Hi guys, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಸ್ಪರ್ಧಿಗಳಂದ್ರೆ ಇಬ್ಬರು ಸ್ಪರ್ಧಿಗಳ ಬಗ್ಗೆ ಎರಡು ಪ್ರೋಮೋನ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲಿ ನಿಮಗೆಲ್ಲರಿಗೂ ಕೂಡ ಒಬ್ಬರ ಹೆಸರು ಗೊತ್ತಿರ್ತದೆ, ನಮ್ಮ ಉತ್ತರ ಕರ್ನಾಟಕದ ಮಲ್ಲಮ್ಮ ಅಂತಾನೆ ಹೇಳ್ಬೋದು. ಒಬ್ಬ ಅಜ್ಜಿ ಪ್ರೋಮೋನು ಅವರು ನಿನ್ನೆ ಬರ್ತಾರೆ ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತಿತ್ತು. ಅವರ ಪ್ರೋಮೋನು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಕಿಚ್ಚ ಸುದೀಪ್ ಹಾಗೆ ಆ ಮಲ್ಲಮ್ಮ ಅಜ್ಜಿಯ ಒಂದು ಕಾನ್ವರ್ಸೇಷನ್ ತುಂಬಾನೇ ಫನ್ ಆಗಿತ್ತು ಅಂತಾನೆ ಹೇಳ್ಬೋದು. ಅದು ಏನೇನೆಲ್ಲ ಮಾತನಾಡಿದ್ದಾರೆ, ಅದರ ಪ್ರೋಮೋದ ರಿಯಾಕ್ಷನ್ಸ್ ಆಗಿರ್ಬೋದು, ಅದರ ಜೊತೆಗೆ ಎರಡನೇ ಕಂಟೆಸ್ಟೆಂಟ್ ಯಾರು, ಅವರು ಏನೇನೆಲ್ಲ ಮಾತನಾಡಿದ್ದಾರೆ ಅನ್ನುವಂಥ ಕಂಪ್ಲೀಟ್ ರಿವ್ಯೂ ಅನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೋಸ್ಕರ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೆಯ ಸ್ಪರ್ಧಿ ನಮ್ಮ ಮಲ್ಲಮ್ಮ ಅವರ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ನಮ್ಮ ಕಿಚ್ಚ ಸುದೀಪ್ ಅವರನ್ನು ವೇದಿಕೆ ಮೇಲೆ ಕರೀತಾರೆ ಅಂತ ಹೇಳ್ಬೋದು. ಅವಾಗ ಬಂದ ಕೂಡಲೇ ನಮ್ಮ ಮಲ್ಲಮ್ಮ ಅವರು "I am not in danger, ನಾನೇ ಡೇಂಜರ್" ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾರೆ. ಅದರ ಜೊತೆಗೆ ನಮ್ಮ ಕಿಚ್ಚ ಸುದೀಪ್ ಅವರಿಗೆ ಈ ನಾಮಿನೇಷನ್ ಆಗಿರ್ಬೋದು, ಟಾಸ್ಕ್ ಆಗಿರ್ಬೋದು, ಒಬ್ಬರನ್ನು ಎಲಿಮಿನೇಟ್ ಮಾಡೋದಾಗಿರ್ಬೋದು, ಇದ್ರ ಬಗ್ಗೆ ನಿಮಗೆ ಏನಾದರೂ ಗೊತ್ತಾ ಅಂತ ಕೇಳಿದಕ್ಕೆ ನನಗೇನು ಗೊತ್ತಿಲ್ಲ, ನೀವೇ ಕಲಿಸ್ಕೊಡ್ಬೇಕು ಸರ್ ಅಂತ ಹೇಳಿದ್ದು ಕೂಡ ತುಂಬಾನೇ ಫನ್ನಿ ಆಗಿತ್ತು. ನಮ್ಮ ಕಿಚ್ಚ ಸುದೀಪ್ ಅವರು ಹಾಗೆ ಹೇಳಿದ್ದಕ್ಕೆ ಅವರನ್ನು ಒಂದು ರೀತಿಯಾಗಿ ಅವರ ರಿಯಾಕ್ಷನ್ಸ್ ಆಗಿರ್ಬೋದು ಎಲ್ಲವೂ ಕೂಡ ಸಖತ್ತಾಗಿ ಇತ್ತು ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಅಲ್ಲಿ ಹೋಗಿ ಬಿಗ್ ಬಾಸ್ ಮನೆಯೊಳಗೆ ಏನ್ ಮಾಡ್ತೀರಾ ನೀವು ಅಂತ ಕೇಳಿದ ಪ್ರಶ್ನೆಗೆ ಅಲ್ಲಿ ಹೋಗಿ ನಾನು ಜಗಳ ಮಾಡ್ತೀನಿ ಅಂತ ಒಂದು ರೀತಿಯಾಗಿ ಫನ್ನಿಯಾಗಿ ಹೇಳಿದ್ದು ಮಾತ್ರ ಸಖತ್ತಾಗಿ ಎಂಟರ್ಟೈನಿಂಗ್ ಆಗಿ ಕಾಣ್ತಾ ಇದೆ. ನಮ್ಮ ಮಲ್ಲಮ್ಮ ಅವರನ್ನು ನೋಡಿದ್ರೆ ಅವರು ಮಾತನಾಡುವುದೆಲ್ಲವೂ ಕೂಡ ಒಂದು ರೀತಿಯಾಗಿ ಕಾಮಿಡಿ ರೀತಿಯಾಗಿ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಇಂತಹ ವ್ಯಕ್ತಿಗಳು ನಮ್ಮ ಬಿಗ್ ಬಾಸ್ಗೆ ತುಂಬಾನೇ ಅವಶ್ಯಕತೆ ಅಂತಾನೆ ಹೇಳ್ಬೋದು. ಆದ್ರೆ ಒಂದು 2ರಿಂದ 3 ವಾರದ ತನಕ ಯಾವುದೇ ರೀತಿಯಾಗಿ ನಮಗೆ ಎಂಟರ್ಟೈನ್ಮೆಂಟ್ ಕೊರತೆ ಇರೋದಿಲ್ಲ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಮಲ್ಲಮ್ಮ ಅವರು ಒಂದು ಸಖತ್ ಎಂಟರ್ಟೈನಿಂಗ್ ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರನೇ ಇವರ ಮೇಲೆ ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂತಾನೆ ಹೇಳ್ಬೋದು. ಮಲ್ಲಮ್ಮ ಅವರ ಬಗ್ಗೆ ನಿಮಗೆ ಏನು ಅನಿಸ್ತಾ ಇದೆ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇನ್ನು ಮುಂದಿನ ಬರುವಂತಹ ಆಟವನ್ನು ಹೇಗೆ ಆಡ್ತಾರೆ ಅಂತ ನಾವೆಲ್ಲರೂ ಕೂಡ ವೇಟ್ ಮಾಡಿ ನೋಡೋಣ. ಅದರ ಜೊತೆಗೆ ಇನ್ನೊಬ್ಬ ಸಖತ್ ಎಂಟರ್ಟೈನಿಂಗ್ ಆಗಿರುವಂತಹ ಪರ್ಸನಾಲಿಟಿ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ಕ್ಕೆ ಎಂಟ್ರಿ ಕೊಟ್ಟಿದೆ. ಅವರ ಹೆಸರು ಬೇರೆ ಯಾರು ಅಲ್ಲ, ಅವರು ಆಲ್ಮೋಸ್ಟ್ ಆಲ್ ಒಂದು ತುಳುನಾಡಿನಿಂದ ಬಂದಂತಹ ರಕ್ಷಿತಾ ಶೆಟ್ಟಿ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ಇವರ ಊರ ಬಗ್ಗೆ ಗೊತ್ತಿಲ್ಲ, ಕುಂದಾಪುರ, ಒಟ್ಟು ಕುಂದಾಪುರ ಸೈಡ್ ಅವ್ರು ಅಂತ ಅನಿಸುತ್ತೆ. ವೇಟ್ ಮಾಡಿ ನೋಡೋಣ. ಇವರು ಸಖತ್ತಾಗಿ, ಇವರು 1ರಿಂದ 1.5 ವರ್ಷದ ಹಿಂದೆ ಸಖತ್ತಾಗಿ ಇನ್ಸ್ಟಾಗ್ರಾಮ್ ನಲ್ಲಿ ಹಾವಳಿ ಎಸೆದಂತಹ ಒಬ್ಬ ಹುಡುಗಿ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಟ್ರೋಲ್ ಕೂಡ ಹಾಕಿದ್ರು. ಇವರು ಮಾತನಾಡುವಂತಹ ಶೈಲಿಯಿಂದಲೇ ಇಡೀ ಕರ್ನಾಟಕಕ್ಕೆ ತುಂಬಾನೇ ಫೇಮಸ್ ಆದವರು ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಅಡುಗೆ ಮಾಡುವಂತಹ ಕೆಲವೊಂದಿಷ್ಟು ಆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ರು. ಅದರ ಜೊತೆಗೆ ಒಂದು ರೀತಿಯಾಗಿ ಸಖತ್ ತಮ್ಮ ಡೈಲಿ ಬ್ಲಾಗ್ಸ್ಗಳ ಮೂಲಕವೇ ಒಂದು ಇನ್ಸ್ಟಾಗ್ರಾಮ್ ನಲ್ಲಿ ತುಂಬಾನೇ ಫೇಮಸ್ ಆಗಿರುವಂತಹ ರಕ್ಷಿತಾ ಶೆಟ್ಟಿ ಅವರು ಈಗ ಬಿಗ್ ಬಾಸ್ ಮನೆಗೆ ಅಫಿಷಿಯಲ್ ಆಗಿ ಎಂಟ್ರಿ ಕೊಟ್ಟಿದ್ದಾನೆ ಅಂತಾನೆ ಹೇಳ್ಬೋದು. ಸಖತ್ ಅವರ ಮಾತನಾಡುವ ಶೈಲಿಯ ಒಂದು ರೀತಿಯಾಗಿ ವಿಭಿನ್ನ ರೀತಿಯಾಗಿ ಇದೆ ಅಂತಾನೆ ಹೇಳ್ಬೋದು. ಅವರು ಮಾತನಾಡುವಂತ ಶೈಲಿಯ ಸಖತ್ ಫನ್ನಿ ಆಗಿ ಎಂಟರ್ಟೈನ್ಮೆಂಟ್ ತರ ಕಾಣ್ತಾ ಇದೆ. ನಮ್ಮ ಕಿಚ್ಚ ಸುದೀಪ್ ಅವರನ್ನು ಕರೆಸಿ ಅವರು ಮಾಡುವಂತ ಅಡುಗೆ ಬಗ್ಗೆ ಕೇಳ್ತಾ ಇದ್ದಂತಹ ಸಮಯದಲ್ಲಿ ತುಂಬಾನೇ ಒಂದು ವಿಭಿನ್ನ ರೀತಿಯಲ್ಲಿ ಅವರು ಮಾತನಾಡುವ ಶೈಲಿಯಿಂದಲೇ ಅವರು ಮಾತನಾಡ್ತಾ ಇದ್ದಾಗ ಒಂದು ರೀತಿಯಾಗಿ ಸಖತ್ತಾಗಿ ನಗು ಎಲ್ಲರ ಮುಖದಲ್ಲಿ ತಾನಾಗಿ ಬರ್ತದೆ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಒಂದು ಸಖತ್ ಫನ್ನಿ ಕ್ಯಾರೆಕ್ಟರ್ ಅಂದ್ರೆ ಅದು ನಮ್ಮ ರಕ್ಷಿತಾ ಶೆಟ್ಟಿ ಅವರು ಅಂತಾನೆ ಹೇಳ್ಬೋದು. ಇವರು ಕೂಡ ಯಾವ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ ನಾವೆಲ್ಲರೂ ಕೂಡ ವೇಟ್ ಮಾಡಿ ನೋಡೋಣ. ಆದರೆ ಸದ್ಯಕ್ಕೆ ಮಾತ್ರ looks like very interesting characters ಅಂತಾನೆ ಹೇಳ್ಬೋದು. ಅದರಲ್ಲಿ ರಕ್ಷಿತಾ ಶೆಟ್ಟಿ ಅವರಾಗಿರ್ಬೋದು, ಈಗ ಸಣ್ಣ ಹುಡುಗಿ ಅನಿಸುತ್ತೆ, ಆಲ್ಮೋಸ್ಟ್ ಆಲ್ ಒಂದು 20ರಿಂದ 21 ವಯಸ್ಸಿನವರು. ಅದರ ಜೊತೆಗೆ ಮಲ್ಲಮ್ಮ the most senior ಅಂತಾನೆ ಹೇಳ್ಬೋದು. ನೋಡೋಣ, ಇವರು ಒಂದು ರೀತಿಯಾಗಿ ಉತ್ತರ ಕರ್ನಾಟಕದ ಪ್ರತಿಭೆ ಆದರೆ ಇವರು ಒಂದು ತುಳುನಾಡು ಅಂದರೆ ಆಲ್ಮೋಸ್ಟ್ ಆಲ್ ಕುಂದಾಪುರ ಸೈಡ್ ಅವರು ಅನ್ಸುತ್ತೆ. ಅವ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಅವ್ರು ಯಾವ ಊರಿನವರು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಒಂದು ರೀತಿಯಾಗಿ ಸಖತ್ತಾಗಿ ಇಂಟ್ರೆಸ್ಟಿಂಗ್ ಆಗಿ ಕಾಣ್ತಾ ಇದೆ ಎಲ್ಲ ಒಂದು ಕಂಟೆಸ್ಟೆಂಟ್ಗಳ ವಿಷಯ. ಆಲ್ಮೋಸ್ಟ್ ಆಲ್ ನಮಗೆ ಈಗ 4 ಜನರ ಹೆಸರು ಗೊತ್ತಾಗಿದೆ. ಒಂದು ರಕ್ಷಿತಾ ಶೆಟ್ಟಿ, ಅದರ ಜೊತೆಗೆ ಮಲ್ಲಮ್ಮ, ಅದರ ಜೊತೆಗೆ ನಮ್ಮ ಕಾಕ್ರೋಚ್ ಸುಧಿ ಆಗಿರ್ಬೋದು, ಇನ್ನೊಬ್ಬರು ಮಂಜು ಭಾಷಿಣಿ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ 4 ಜನರು ಅಫಿಷಿಯಲ್ ಆಗಿ ನಮ್ಮ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮತ್ತೆ ಮುಂದಿನ ಪ್ರೋಮೋ ಬಂದ್ಮೇಲೆ ಅದರ ಬಗ್ಗೆನೂ ಕೂಡ ರಿವ್ಯೂ ಮಾಡ್ತೀನಿ. ಯಾರಿಗೆಲ್ಲ ಬಿಗ್ ಬಾಸ್ ರಿಲೇಟೆಡ್ ಏನೇ ಅಪ್ಡೇಟ್ಗಳಿದ್ರು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.